ಭಾರತಕ್ಕೆ ಸಿಕ್ಕಿದ ಸೂರ್ಯ ಡಿವಿಲಿಯರ್ಸ್ ಗಿಂತ ಅಪಾಯಕಾರಿ ತ್ರೀ ಸಿಕ್ಸ್ಟಿ ಬ್ಯಾಟ್ಸ್ಮನ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆರಂಭವಾಗಿದ್ದು, ಇಂಡಿಯಾ ನಾಳೆ ಆಡ್ತಾ ಇದ್ದಾರೆ ಐರ್ಲೆಂಡ್ ವಿರುದ್ಧ ಮ್ಯಾಚ್ ಅಂತಲೇ ಹೇಳ್ಬೋದು. ಈಗಾಗಲೇ ಟೀಮ್ ಇಂಡಿಯಾಗೆ ಪ್ಲೇಯಿಂಗ್ ಲೆವೆನ್ ಮಾಡೋದು ಭಾಳ ಕಷ್ಟ ಆಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈಗ ಆಯ್ಕೆ ಮಾಡಿರೋ ಪ್ಲೇಯರ್ಸ್ಗಳಲ್ಲಿ ಕೆಲವರು ಫಾರ್ಮಲ್ಲಿದ್ದರೆ ಕೆಲವರು ಫಾರ್ಮಲ್ಲಿಲ್ಲ. ಈ ಕಾರಣಕ್ಕೋಸ್ಕರ ಒಬ್ಬ ಸ್ಟಾರ್ ಪ್ಲೇಯರ್ಸ್ನ ಕರ್ಕೊಬರ್ಬೇಕಂತ ನಮ್ಮ ಬಿ ಸಿ ಸಿ ಐ ನಿರ್ಧಾರ ಮಾಡಿದೆ ಅಂತ ಹೇಳ್ಬೋದು. ಅದರಲ್ಲೂ ರಾಹುಲ್ ದ್ರಾವಿಡ್, ಜೈ ಶಾ ಇವರೆಲ್ಲ ನಿರ್ಧಾರ ಮಾಡಿ ಈ ಪ್ಲೇಯರ್ನ ಈಗಾಗಲೇ ಯು ಎಸ್ ಎಗೆ ಟ್ರಾವೆಲ್ ಮಾಡಿಸ್ಬೇಕನ್ನೋ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾವ ಪ್ಲೇಯರು ಯು ಎಸ್ ಎಗೆ ಬರಲು ರೆಡಿಯಾಗಿದ್ದಾರೆ, ಹಾಗಿದ್ರೆ ಯಾವ ಪ್ಲೇಯರ್ ಬದಲಿಗೆ ಬರ್ತಿದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ನಾಳೆ ಐರ್ಲೆಂಡ್ ಮತ್ತು ಭಾರತ ನಡುವಿನ ಪಂದ್ಯ ನ್ಯೂಯಾರ್ಕ್ ಸ್ಟೇಡಿಯಂನಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಈಗಾಗಲೇ ಭಾರತ ಪಂದ್ಯ ನ್ಯೂ ಐರ್ಲೆಂಡ್ ವಿರುದ್ಧ ಗೆದ್ದರೂ ಕೂಡ ಮುಂದಿನ ಪಂದ್ಯ ಪಾಕಿಸ್ತಾನ ವಿರುದ್ಧ. ಅಲ್ಲಿ ಬಲಿಷ್ಠ ಬ್ಯಾಟಿಂಗ್, ಬೌಲಿಂಗ್ ಎರಡೂ ಬೇಕಾಗುತ್ತೆ. ಬ್ಯಾಟಿಂಗಲ್ಲಿ ಓಪನರ್ಸ್ ಅಲ್ಲಿ ರೋಹಿತ್ ಶರ್ಮಾ ಫಾರ್ಮರ್ ಇಲ್ಲ, ಅದೇ ರೀತಿ ಯಶಸ್ವಿ ಜೈಸ್ವಾಲ್ ಫಾರ್ಮಲ್ ಇಲ್ಲ, ಸೂರ್ಯಕುಮಾರ್ ಯಾದವ್ ಫಾರ್ಮಲ್, ಈ ಥರ ಹಲವಾರು ಜನ, ಸಂಜು ಸ್ಯಾಮ್ಸನ್ ಕೂಡ ಫಾರ್ಮಲ್ ಇಲ್ಲ. ಆ ಕಾರಣಕ್ಕೋಸ್ಕರ ಅವರ ಬದಲಿಗೆ ಆರ್ ಸಿ ಬಿಯ ಸಾಲಿಡ್ ಬ್ಯಾಟ್ಸ್ಮನ್ ರಜತ್ ಪಾಟಿದಾರ್ನ ರೀಪ್ಲೇಸ್ಮೆಂಟ್ ಆಗಿ ಕರ್ಕೊಂಡು ಬರಬೇಕಂತ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ನಿರ್ಧಾರನೂ ಕೂಡ ಮಾಡಿದ್ದು, ಯಶಸ್ವಿ ಜೈಸ್ವಾಲರ ರೀಪ್ಲೇಸ್ಮೆಂಟ್ ಆಗಿ ಕರ್ಕೊಬರೋಕ್ಕೆ ನಿರ್ಧಾರ ಮಾಡಿದ್ದು, ಅವರು ಕೂಡ ಯು ಎಸ್ ಎಗೆ ಬರಲಿದ್ದಾರೆ ಅನ್ನೋ ನ್ಯೂಸ್ಗಳು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಈ ನ್ಯೂಸ್ ಪಕ್ಕ ಆದರೆ ಮಾತ್ರ ಬ- ಅವತ್ತು ಟೀಮ್ ಇಂಡಿಯಾ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಸ್ಪಿನ್ ವಿರುದ್ಧ ಆಗಿರಲಿ, ಯಾವುದೇ ಪಿಚ್ ಆಗಲಿ ಇವ್ರಿಗೆ ಮೈಂಡ್ ಆಗಲ್ಲ, ಬಾರಿಸ್ತಾನೆ ಇರ್ತಾರೆ. ಅವಾಗ ಆ ನಮ್ಮ ಟೀಮ್ ಇಂಡಿಯಾ ಗೆಲ್ಲಕ್ಕೆ ಸಾಧ್ಯ. ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.